ಅನ್ಯಾಯ ಆಗಿರ್ಬೋದು, ದೌರ್ಜನ್ಯ ಆಗಿರ್ಬೋದು, ಸಂಬಂಧ ಪಡದೇ ಇರುವಂಥ ಇಲಾಖೆಯವರು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ, ಯಾಕೆಂತಂದರೆ ನಮ್ದು ಇದು ಬ್ರಿಟಿಷ್ ಕಾಲದಿಂದ ಬಾಗಾಯತ್ ಅಂತ ಏನು ನಾವಿಲ್ಲಿ ಬಾಗಾಯತದಾರ ಇದ್ದೀವಿ ಉತ್ತರ ಕನ್ನಡ ಡಿಸ್ಟಿಕ್ನಲ್ಲಿ, ಇಲ್ಲಿ ಯಾವ್ಯಾವ ತಾಲೂಕಿನಲ್ಲಿ ಬಾಗಾಯತ್ದಾರ ಅಂತಿದ್ದೀವಿ, ಅದಕ್ಕೆ ಬ್ರಿಟಿಷ್ ಕಾಲದಲ್ಲೇ ಅಲಾಟ್ ಆದಂಥ 1 ಎಕರೆಗೆ 9 ಎಕರೆ ಬೆಟ್ಟ, ಅದು ನಮಗೆ ಪ್ರಿವಿಲೇಜ್. ಪ್ರಿವಿಲೇಜ್ ಅಂದರೆ ನಾವು ಸೊಪ್ಪು ತಗೋಬೋದು, ಮಣ್ಣು ತಗೋಬೋದು, ಅಲ್ಲಿರೋ ಕರಡ ಮಲ್ಚಿಂಗಿಗೆ ಏನು ಬೇಕು ಅದನ್ನೆಲ್ಲ ನಾವು ತಗೋಬೋದು. ಅದನ್ನು ಬಳಸೋದಲ್ದೇ ಪೆಪ್ಪರ್ ಬೆಳಿಬೋದು. ನೀವು ಬೆಟ್ಟ ಆ್ಯಕ್ಟ್ ಅಂತ ಎಲ್ಲರೂ ತೆಗೆದು ನೋಡ್ರಿ, ಅದನ್ನು ಮಾಲ್ಕಿ ಸಹಿತ ಮಾಡಿಕೊಡ್ಬೋದು. ಇಂತಿಷ್ಟು ಅಂತ ಅದು ಕ್ಷೇತ್ರ, ನನಗೆ ಅದ್ರ ಬಗ್ಗೆ ಸ್ವಲ್ಪ ನಾನು ಹೆಚ್ಚಿನ ಮಾಹಿತಿ ತಗೋಬೇಕು. ಮಾಲ್ಕಿ ಸಹಿತ ಮಾಡಿಕೊಡ್ಬೋದು ಅಂತ ಆ ಬೆಟ್ಟ ಆ್ಯಕ್ಟ್ ಇದೆ, ಅದನ್ನು ನಿಮ್ಮೆಲ್ಲರ ಗಮನಕ್ಕೆ ನಾನು ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅದಲ್ಲದೆ ನಾನು ಅಡಿಕೆ ಹಾಕಿ ಅದರ ಆ ಬೆಟ್ಟಕ್ಕೆ ನಾನು ಸಾಲ ತಗೊಂಡು ಸಂಘ ಸಂಸ್ಥೆಗಳಿಂದ ನೀವು ಅದರಿಂದನೂ ಮಾಹಿತಿ ತಗೋಬೋದು. ಲಕ್ಷಾಂತರ ಸಾಲ ಮಾಡಿ ಅಲ್ಲಿ ಇನ್ವೆಸ್ಟ್ ಮಾಡಿ ಎಲೆ ಚುಕ್ಕಿ ರೋಗ ಹಳೆ ಬಾಗಾಯತಕ್ಕೆ ಬಂದಿರೋದ್ರಿಂದ ನಮಗೆ ರೈತಾಪಿ ಕಸುಬೊಂದನ್ನು ಬಿಟ್ಟು ಮತ್ತೆ ಯಾವ ಅನ್ನಕ್ಕೆ ಮೂಲಾಧಾರ ಇಲ್ಲ. ನಾವು ರೈತ ಕುಟುಂಬಕ್ಕೆ ಸೇರಿದವರು, ಇಲ್ಲಿರೋರೆಲ್ಲರೂ ಆಲ್ಮೋಸ್ಟ್ 90% ನಾವು ರೈತ ಕುಟುಂಬಕ್ಕೆ ಸೇರಿದವರು. ಹಾಗಾಗಿ ನಾವು ಆ ಬೆಟ್ಟನ ಎನ್ಕ್ರೋಚ್ ಆಗ್ತಾ ಇತ್ತು. ಬೆಟ್ಟಕ್ಕೆ ಬಾಗಾಯತಕ್ಕೆ ಸಂಬಂಧ ಅಲ್ಲದೆ ಇದ್ದವರು ಬಂದು ಶೆಡ್ ಹಾಕೋದು, ಮನೆ ಮಾಡೋದು, ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡೋದು, ಅದನ್ನು ತಡೆಯೋದೊಂದು ಮೂಲ ಉದ್ದೇಶ. ಮತ್ತು ನಮ್ಮ ಜೀವನಾಧಾರಕ್ಕೆ ಆ ಬೆಟ್ಟ ಜಾಗನ ನಾವು ಉಪಯೋಗಿಸ್ಕೊಳ್ಳೋದು ಅತಿ ಅಮೂಲ್ಯವಾದಂಥ ಉದ್ದೇಶ ಆಗಿತ್ತು. ಅದನ್ನು ಬಿಟ್ಟರೆ ನಮಗೆ ಜೀವನಾಧಾರಕ್ಕೆ ನನ್ನೊಬ್ಬಳ ಕುಟುಂಬಕ್ಕಲ್ಲ, ಮಲ್ಲಸರ್ಜನಗೌಡರ ಕುಟುಂಬಕ್ಕಲ್ಲ, ಚನ್ನಬಸಪ್ಪ ಗೌಡರ ಕುಟುಂಬಕ್ಕಲ್ಲ. ಇಲ್ಲಿ ಅದು ಬಾಗಾಯತ್ ಹಳೇದಿದೆ, 3 ಎಕರೆ ಬಾಗಾಯತ್ ಅಂದರೆ 9 ಎಕರೆ ಅಂದರೆ 27 ಎಕರೆ ನಮಗೆ ಬೆಟ್ಟ ಬರಬೇಕು. 27 ಎಕರೆ ಬೆಟ್ಟ ಅಂತ ಅಂದರೆ ನಮಗಲ್ಲಿ ತೋಟದ ತಲೆವಾರಿನಲ್ಲಿ ಎಲ್ಲ ಬಾಗಾಯತ್ದಾರಿಗೆ ಹಂಚಲಿಕ್ಕೆ ಕಡಿಮೆ ಆಗಿರೋದ್ರಿಂದ ಬೇರೆ ಸ್ವಲ್ಪ ಕಿಲೋಮೀಟ್ರ್ಗಟ್ಟಲೆ ದೂರ ಬೆಟ್ಟ ಕೊಟ್ಟಿದ್ದಾರೆ. ಆ ಪ್ರಿವಿಲೇಜಿಗೆ ನಮಗೆ ಸಕಲ ಸೌಲಭ್ಯ ಅಲ್ಲಿಂದ ಆಗಬೇಕು, ಬಾಗಾಯತ್ ಡೆವಲಪ್ಮೆಂಟಿಗೆ ಏನು ಬೇಕು ಅನ್ನೋದಕ್ಕೆ ನಮ್ಗೆ ಬೆಟ್ಟನ ಅವತ್ತೇ ಅಲಾಟ್ ಮಾಡಿದ್ದದು. ಅದಕ್ಕೆ ಮ್ಯುಟೇಷನ್ ಎಂಟ್ರಿ ಇದೆ ಆ ಬೆಟ್ಟಕ್ಕೆ, ಇಂಥ ಸರ್ವೆ ನಂಬರ್ ಬಾಗಾಯತಿಗೆ ಇಂಥ ಸರ್ವೆ ನಂಬರ್ ಬೆಟ್ಟ ಅಂತ ಸಹಿತ ಇದೆ. ಆ ಬೆಟ್ಟನ ನಾವು ಅನುಭವಿಸೋದಲ್ಲದೆ ಮತ್ತೆ ಯಾರಿಗೂ ಇಲ್ಲ. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂಡರ್ ಯಾವುದೇ ಆ್ಯಕ್ಷನ್ ತಗೊಳ್ಳೋದಕ್ಕೆ ಅವರಿಗೆ ಅಧಿಕಾರ ಇಲ್ಲ ಅಂತ ನನ್ನ ಅನುಭವದಲ್ಲಿದೆ. ಅದು ಬರೋದು ರೆವಿನ್ಯೂ ಡಿಪಾರ್ಟ್ಮೆಂಟ್, ಕಂದ AC DC ಅವರು ಬರಬೇಕು. ಮತ್ತು ನಾವು ಅದನ್ನು ಅನುಭೋಗ ಮಾಡದೆ, ನಾವು ಅದನ್ನು ಉಪಯೋಗಿಸ್ಕೊಳ್ಳದೆ, ಬೇರೆಯವರು ಉಪಯೋಗಿಸ್ತಾ ಇರಬೇಕಾದ್ರೆ ಅವ್ರ ಮೇಲೆ ಯಾವುದೇ ಆ್ಯಕ್ಷನ್ ತಗೊಳ್ಳದೆ ನಾವು ಹಕ್ಕುದಾರರ ಮೇಲೆ ಯಾಕಿಂತ ದೌರ್ಜನ್ಯ ಮಾಡಿದರು? ಇದರ ಹಿನ್ನೆಲೆ ಯಾರಿದ್ದಾರೆ? ಎರಡೇ ಕುಟುಂಬದ ಮೇಲೆ ಮತ್ತೆ ಯಾಕೆ ಮಾಡಿದರು? ಇಡೀ ಸಿದ್ದಾಪುರ ತಾಲೂಕಿನಲ್ಲಿ ಫಾರೆಸ್ಟ್ ಬಿಡ್ಸೋಕ್ಕಾಗ್ತಾ ಇಲ್ಲ ಅವ್ರ ಹತ್ರ. ಫಾರೆಸ್ಟ್ GPS ಆದ ಜಾಗದಲ್ಲಿ ಇದ್ದದ್ದನ್ನು ಯಾರಾದರೂ ಬಿಡಿಸಿದ್ದಿದ್ರೆ, ನಮ್ಮೂರಲ್ಲಿ ಎಷ್ಟು ಜನ ಫಾರೆಸ್ಟ್ ಎನ್ಕ್ರೋಚ್ ಮಾಡಿದ್ದಾರೆ, ಎಷ್ಟು ಕಮರ್ಷಿಯಲ್ ಮಾಡ್ತಾ ಇದ್ದಾರೆ, ನಾನು ತೋರಿಸ್ತೀನಿ, ಬರಲಿ ಡಿಪಾರ್ಟ್ಮೆಂಟ್ನವರು. ಅದನ್ನು ತೆರವುಗೊಳಿಸೋಕ್ಕಾಗದೇ ಕೇವಲ ಒಂದು 2-3 ಕುಟುಂಬದ ಮೇಲೆ ಈ ದೌರ್ಜನ್ಯ ಮಾಡಿದ್ದಾರೆ. ಅವರು ಅದನ್ನೆಲ್ಲ ಕಡಿದು ಸಾಗಿಸಿ ಟ್ರ್ಯಾಕ್ಟರ್ ತುಂಬಿಕೊಂಡು ಅಡಿಕೆ ತೆಂಗು ಎಲ್ಲ ಹೇರ್ಕೊಂಡು ಹೋಗಿದ್ದಾರೆ.
ಇದಕ್ಕೆ ನಾವೀಗ ನೀವೆಲ್ಲ ರೈತ ಸಮುದಾಯವರು, ನಾವೀಗ ಇದನ್ನು ಸಿಡಿದು ಹೇಳದೇ ಇದ್ದರೆ ನಾಳೆ ನಮ್ಮ ಮನೆ ನುಗ್ಗುತ್ತಾರೆ ಇವರು. ನಾಳೆ ಇನ್ನೊಂದು ನಮ್ಗೆ ಪ್ರೆಷರ್ ಇದೆ ಅಂತ ಹೇಳಿ ಮತ್ತೊಂದು ದೌರ್ಜನ್ಯ ಮಾಡ್ತಾರೆ. ಅವತ್ತು ನಮ್ಗೆ ಯಾರು ರಕ್ಷಣೆ ಕೊಡುವವರು? ನಾಳೆ ಇವ್ರಿಗೆ ಮತ್ತೊಬ್ರು ಮತ್ತೊಂದು ಪ್ರೆಷರ್ ಹಾಕ್ತಾರೆ, ಅವತ್ತೇನು ಮಾಡ್ತಾರೆ ಇವರು? ಇನ್ನೊಂದು ಮನೆಗೆ ಇದನ್ನೇ ತೋಟ ಕಡಿತಾರೆ. ಇಲ್ಲಿ ಬೇಕಾದಷ್ಟು ಜನ ರೈತರಿದ್ದಾರೆ, ನಿಮ್ಮ ಅಭಿಪ್ರಾಯನೆಲ್ಲ ಹೇಳ್ರಿ. ನನ್ನ ಒಬ್ಬಳ ಅಭಿಪ್ರಾಯ ಅಂತಲ್ಲ, ಎಲ್ಲ ರೈತ ಸಮುದಾಯದವರು, ಎಲ್ಲ ರೈತ ಕುಟುಂಬದವರು, ನಿಮಗೆ ಆದಂಥ ನೀವು ಯಾರ್ಯಾರು ಬೆಟ್ಟದಲ್ಲಿ ತೋಟ ತುಂಬಿದಿರಿ ನೀವೆಲ್ಲ ಹೇಳ್ರಿ, ಅದು ಉಳಿಬೇಕಾ ಕಡಿಸ್ಬೇಕಾ? ಯಾಕಂದ್ರೆ ನನಗೆ ಅನ್ಯಾಯ ಆಗಿದೆ ಅಂತ ಅಂದಾಗ ನಾನು ಬೇರೆಯವ್ರನ್ನ ತೋರಿಸೇ ತೋರಿಸ್ತೀನಿ. ನನ್ನ ತೋಟದಲ್ಲಿ ಬೆಟ್ಟದಲ್ಲಿರೋ ತೋಟ ಹೆಂಗೆ ಕಡಿದ್ರಿ, ನನ್ನ ಪಕ್ಕದಲ್ಲಿರೋ ಒಂದು ಕಡೀರಿ ಅಂತ ಹೇಳ್ಬೇಕು. ಇಲ್ಲ ಅವ್ರು ನನಗೆ ಅವ್ರಿಗೆ ನ್ಯಾಯ ಕೊಟ್ಟರೆ ನನಗೂ ನ್ಯಾಯ ಕೊಡ್ರಿ ಅಂತ ಎರಡೇ ನನಗೆ ದಾರಿ ಇರೋದು. ನನಗೆ ನ್ಯಾಯ ಬೇಕಿದ್ರಿಂದ ಒಂದು, ನನಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ, ಆ ನಷ್ಟನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಬರ್ಸ್ಕೊಡ್ಬೇಕು, ನಮ್ಗವರು ಸಸಿ ನೆಟ್ಟು ಕೊಡಬೇಕು. ಆ ನಷ್ಟ ಬರ್ಸಿ ಇನ್ನು ಯಾವ ರೈತರಿಗೂ ಇಂತಹ ಅನ್ಯಾಯ ಆಗಬಾರ್ದು, ಈ ದೌರ್ಜನ್ಯ ಆಗಬಾರ್ದು. ರೈತ ಬೆನ್ನೆಲುಬು ಅಂತಾರೆ, ಬೆನ್ನು ಮೂಳೆನೇ ಮುರಿದು ಹೋಗಿದ್ದಾರೆ. ಒಬ್ಬ ಅಸಹಾಯಕ ಸ್ಥಿತಿಗೆ ಒಬ್ಬ ಮಹಿಳೆನ ತಂದು ನಿಲ್ಲಿಸಿದ್ದಾರೆ, ಎರಡು ಕುಟುಂಬನ ತಂದು ನಿಲ್ಲಿಸಿದ್ದಾರೆ ಅಂತ ಅಂದರೆ ಇದಕ್ಕೆ ನ್ಯಾಯ ಸಮಾಜ ಕೊಡ್ತೀರಾ, ಊರು ಗ್ರಾಮಸ್ಥರು ಕೊಡ್ತೀರಾ, ಯಾವ ರೆವೆನ್ಯೂ ಡಿಪಾರ್ಟ್ಮೆಂಟ್ ಕೊಡ್ತೀರಾ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಡ್ತೀರಾ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಕೊಡ್ತಾರಾ? ನಾನು ನ್ಯಾಯ ಕೇಳೋದಕ್ಕೆ ನಿಮ್ಮೆಲ್ಲರನ್ನೂ ಸೇರಿಸಿದ್ದೀನಿ. ದಯವಿಟ್ಟು ನೀವು ಇದ್ರ ಮುಂದಿನ ಪ್ರಶ್ನೆ ಕೇಳ್ತೀರೋ ಅಥವಾ ಸೇರಿದವರೆಲ್ಲರಿಂದ ಉತ್ತರ ತಗೊಳ್ತೀರೋ?
ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಈ ಸರ್ವೆ ನಂಬರ ಎಷ್ಟು?
ನನಗೆ ಸರ್ವೆ.